ಒಂದು ಕಡೆ ಇದು ಇಟ್ಟಿದ್ಯಾ? ಬೆಂಕಿಪಟ್ಟಣ, ಬೆಂಕಿಪಟ್ಟಣ ಇದೆಯಾ? ಇಲ್ವಾ? ಅಲ್ಲೇ ಇದೆ ನೋಡಿ, ಪ್ಲೇಟಲ್ಲಿದೆ ಬೆಂಕಿಪಟ್ಟಣ. ಹಾಂ ಕುಮಾರ್.
ಸಭಾ ಕಲ್ಪತರು ಒಂದೇ ಏ ಆ ಸಭಾ ಕಲ್ಪತರು ಒಂದೇ ವೇದ ಶಾಖೋ
ಕಲ್ಪತರವು ಒಂದೇ ವೇದ ಶಾಖೋಪಜೀವಿತ ಪರಂ
ತದಸ್ಯ ಪುಷ್ಯ ಸಭಾಯುಕ್ತೌ ದಿವ್ಯ
ಗಿರಿಯ ಅಮರರು ಆ ಗಿರಿಯ ಅಮರರು ಸನ್ಮೋದಗಳು ಸೇರಿಸ್ಪ ಈ ಸಭಾ ಮಂಡಲೀಕರಿಗೆ ಅಭಿವಂದನೆ.
ಆಥ ಈ ಸಕಲಾಕರ ವಿಶಾಲತರವಾಗಿ ಒಪ್ಪುತ್ತಿರುವಂಥ ಈ ಮಹಾವೀರರು ನೋಡಿದ ಮಾತ್ರದಲ್ಲಿ ಪೂರ್ವಾತಿರಲ್ಲಿ ಉಣಮೆ ಚಂದ್ರನು ಹುಟ್ಟಿ ಮೇಲಕ್ಕೆ ಬಂದಿದೆ. ಆದರೆ ಆಬ್ದ್ಯಾರ ಸಮುದ್ರವು ಎಷ್ಟು ಮನೋಹರವಾಗಿ ಕಾಣುತ್ತಿರುವುದೋ ತಥೋರೀತಿಯಲ್ಲಿ ಕಾಣುತ್ತಾ ಇರುವರು. ಇಂಥ ತಾತ ಮಾತೆಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರುಗಳು, ಏನು ಸ್ನೇಹಿತರು, ಆತ್ಮೀಯರು ಸರ್ವರೂ ಕೂಡ ಬಂದು ಸೇರಿದ ಯಾವ ಕುತೂಹಲ ಮನುಷ್ಯರಾಗಿ ಬಂದು ಸೇರಿದ್ದಾರೆ ಎಂಬ ವಿಚಾರಗಳಿಗೆ ಅಗೋಚರವಾದ ಕಾರಣ ಎನ್ನ ಸಹಾಯಕರ ನಟಿಯನ್ನು ಕರೆದು ಆಲೋಚಿಸ್ತಾ ಇರುವನು.
ಬಾಬಾ ತರುಣಿ ಪಾವನ
ಬಾರೆ ನೀನೇ ಬೇಗನೆ ಸಾರೆ, ಬಾರೆ ಶರಣದಿ ಒಳಗಿರುವೆ, ಬಾಬಾ ತರುಣಿ ಪಾವನ ನರಗಿರಿ ಬಾರೆ ಗುಣಮಣಿ
ಎಂದು ಕೂಡಿದರು.
ಚಂದದಿ ಗಾನವ ಪಾಡುತ್ತಲೇ, ಚಂದದಿ ಗಾನವ ಪಾಡುತ್ತಲೇ, ಅಂದದಿ ಸಭೆಯೊಳು ವೃಂದವಗೊಳಿಸಲು, ಅಂದದಿ ಸಭೆಯೊಳು ವೃಂದವಗೊಳಿಸಲು, ಇದು ಮುಗಿಯಲೇ ವರಸಭೆಗೆ, ಇದು ಮುಗಿಯಲೇ ವರಸಭೆಗೆ, ಬಾಬಾ ತರುಣಿ ಪಾವತಿ ನರಗಿರಿ ಬಾರೆ ಗುಣಮಣಿ ವರಸಭೆಗೆ. ಪ್ರಾಣೇಶ್ವರ, ನಮಸ್ಕರಿಸುವೆನು.
ಆರ್ಯೇ, ನಿನಗೆ ಮಂಗಳವಾಗಲಿ, ಮೇಲಕ್ಕೆ
ಆಗಬಹುದು. ಇಂಥ ಸಭೆಯಲ್ಲಿ ನನ್ನನ್ನು ಕರೆಸಿದ ಕಾರಣವೇನು ಪ್ರಾಣೇಶ್ವರ?
ಪ್ರಿಯೆ, ಈ ಸಭಸ್ಥಾನಕ್ಕೆ ನಿನ್ನನ್ನು ಕರೆಸಿದಂಥ ವರ್ತಮಾನವನ್ನು ಕೇಳುತ್ತಿರುವೆಯಾ?
ಹೌದು.
ಮಹಾನೀಯರು, ಪುಣ್ಯ ಪೂಜ್ಯರು, ಪತಿವ್ರತ ಸ್ತ್ರೀಯರು, ವಿದ್ಯೆ ಪಂಡಿತರು, ಕೋವಿದ ಅರಸರು ಕೂಡ ಬಂದು ಈ ಸಭಸ್ಥಾನದಲ್ಲಿ ಬಂದು ಸೇರಿಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಯಾವ ಕುತೂಹಲ ಮನುಷ್ಯರಾಗಿ ಬಂದು ಸೇರಿದ್ದಾರೆ ಎಂಬ ವಿಚಾರವೇ ನನಗೆ ಅಗೋಚರವಾದ ಕಾರಣ ನಿನ್ನನ್ನು ಕರೆಸಿರುವೆನು.
ಪ್ರಾಣೇಶ್ವರ, ಏಕೆ ಮರೆತಿದ್ದಂತೆ ಕೇಳುತ್ತಿರುವರಲ್ಲ?
ನಿನ್ನೆ
ನಿನ್ನೆ ಪ್ರಭಾವತಿ
ಪ್ರಭಾವತಿ ನಾಟಕವನ್ನ
ಅಂಕವನ್ನು ಮಾಡಿ ಬಿಡುವಾಗೆ ವೀರಾಭಿಮಾನ್ಯ ನಾಟಕವನ್ನು ನಮಗೆ ಏರ್ಪಡಿಸಲಿಲ್ಲವೇ?
ನಾನು ಮರೆತಿದ್ದೆನು, ನೀನೇ ಎಚ್ಚರವನ್ನು ಕೊಟ್ಟಂತಾಯಿತು. ಈ ಸಭಸ್ಥಾನದಲ್ಲಿ ಮಹಾಭಾರತದಲ್ಲಿ ನಡೆದಂಥ ಆ ಪಾಂಡು ಮಧ್ಯಪುತ್ರನಾದಂಥ ಅರ್ಜುನನ ಕುಮಾರನಾದಂಥ ಅಭಿಮನ್ಯು ವೀರನು ಕೀರ್ತಿಯನ್ನು ಪಟ್ಟು ಆತನು ಸ್ವರ್ಗಕ್ಕೆ ಹೋದಂಥ ಕಥಾನುಸಾರವನ್ನ ನಡೆಸುವುದಾಗಿ ನಮಗೆ ಅಪ್ಪಣೆ ಸಹ ಕೊಟ್ಟಿದ್ದಾರೆ.
ಅಭಿಮನ್ಯು ಕಾಳಗ.
ಹೌದು,
ನಾನು ಮರೆತಿದ್ದೆನು. ಈ ಸಭಿಕರವರು ಸಂತೋಷ ಪಡುವಂತೆ ಒಂದು ಗಾನವನ್ನು ಪಾಡು ನೋಡೋಣ.
ಆಗಬಹುದು.
ಮನದಲ್ಲಿ ಮೂಡಿ ಮಾಸ ದಿವಸ ರಾಗಮನದಲ್ಲಿ ಮೂಡಿ ಸಂತೋಷ ತರುವ ಉಲ್ಲಾಸ ತರುವ ಆಡಿ ಬಲು ಹರುಷದಲ್ಲಿ ವಸಂತ ಮಾಸ ದಿವಸ. ಓ ಆ ಆ ವಸಂತ ಮಾಸ ದಿವಸ. ಕಾಯಿ ಮರಳಾಗಿದೆ, ಕಾಯಿ ಮಡಲಾಗಿದೆ, ಹಣ್ಣು ಹೂವಾಗಿದೆ, ಕಾಯಿ ಹಣ್ಣಾಗಿದೆ, ಹಣ್ಣು ಹುಲ್ಲಾಗಿದೆ. ವಸಂತ ಮಾಸ ದಿವಸ ರಾಗಮನದಲ್ಲಿ ಕೂಡಿ ಸಂತೋಷದಿಂದ ಉಲ್ಲಾಸ ತರುವ ಆಡಿ ಮನದಲ್ಲಿ ಪಾಡುತ್ತಲೇ ವಸಂತ ಮಾಸ ದಿವಸ. ಪ್ರಾಣೇಶ್ವರ, ಗಾನವಾದ ಮುಂದೇನು ಪಡೆ?
ಹಾ ಪ್ರಿಯ, ನಿನ್ನ ಗಾನಾಗೀತೆಗಳನ್ನು ಕೇಳಿ ನನ್ನ ಮನಸ್ಸು ಬಹಳ ಸಂತೋಷವಾಯಿತು. ನೋಡು, ಈ ಸಭಿಕರು ಬಹಳ ಆನಂದ ಭರಿತರಾಗಿ ಕುಳಿತಿರುವಂಥ ಸಮಯದಲ್ಲಿ ಈ ಸಭಸ್ಥಾನಕ್ಕೆ ಏನು ಅಸ್ತಿನಾವತಿಯನ್ನು ಪರಿಪಾಲನೆ ಮಾಡುತ್ತಿರುವಂತಹ ದುರ್ಯೋಧನ ಚಕ್ರವರ್ತಿಯು ತನ್ನ ಸಭಸ್ಥಾನಕ್ಕೆ ಬರುವಂತೆ ಕಾಣುತ್ತಾ ಇರುವುದು.
ಹೌದೌದು,
ಮುಂದಿನ ಪಾತ್ರ ವರ್ಗದವರನ್ನ ಸಿದ್ಧಪಡಿಸೋಣ ನಡುಬಿಡಾಗುವುದು.
ಏನ್ ಆಗಬಹುದು ಪ್ರಾಣೇಶ್ವರ.
ಈ ಸಬರಿಗೊಂದರ ದುರ್ಯೋಧನ ಸಾರ್ವಭೌಮಕ್ಕೆ, ದುರ್ಯೋಧನ ಚಕ್ರವರ್ತಿಯಕ್ಕೆ, ಹಸ್ತಿನಾಪುರ ದೇಶಕ್ಕೆ
ಜೈ ಜೈ ಜೈ.
ಪರಮ ಪುರುಷ ಪರಮ
ಪರಮ ಪುರುಷ ಪರಮ
ಕೃಪಾಪನ ಪರಮ
ಪುರುಷ ಪರಮ
ಪಾಹಿ ಪಾಹಿ ಪರಮ
ಪಾಹಿ
ಸಕಲ ಲೋಕ ಸುಖ, ಸಕಲ ಲೋಕ ಸುಖ ನಿಖಿಲ ಜಗನು ಪರಮ ಪುರುಷ ಪರಮ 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 ಪುರುಷ
ದುರ್ಯೋಧನ!
ಹಿಂಕ ವಿನೂತಿ ಸ್ವಪ
ಶಂಕರರೊಳು ಶಂಕರ ಸತವರ.
ಅಯ್ಯೋ, ನಮೋ ನಮೋ.
ಸಹೋದರ ದುಶಾಸನ, ನಿನಗೆ ಶುಭವಾಗಲಿ ಮೇಲೆ ಕೇಳವನಾಗು.
ಆಗಬಹುದು.
ಅಣ್ಣ, ನಮೋ ನಮಃ.
ಜರ್ಣಪ್ರಭುವಾದಂಥ ಕರ್ಣ, ನಿನಗೆ ಶುಭವಾಗಲಿ ಮೇಲೆ ಕೇಳವನಾಗು. ಆಪೀಠದಲ್ಲಿ ಕುಳಿತುಕೋ.
ಆಗಬಹುದು.
ಮಾವನಾದಂಥ ಶಕುನಿ ಮಹಾರಾಜ, ಕಳಿಂಗಾಧಿಪತಿ, ನಿನ್ನ ಪಾದಕ್ಕೆ ನಮಸ್ತೆ ನಮಃ.
ದುರ್ಯೋಧನ, ನಿನಗೆ ಶುಭವಾಗಲಿ ಮೇಲೆ ಕೇಳುವನಾಗು.
ಮಾವ,
ಕೌರವೇಶ್ವರ,
ಆದರೆ ಈ ಸಭೆಗೆ ಬರಲು ಕಾರಣವೇನೆಂಬುದಾಗಿ ಕೇಳುತ್ತಿರುವೆಯಾ ಶಕುನಿ?
ಅದು ಅಲ್ಲದೆ ಮತ್ತೆ ನಮ್ಮ ಶರಪಂಡಿತರಾದಂಥ ದ್ರೋಣಾಚಾರ್ಯರು ಚಕ್ರಯುಗದ ಕೋಟೆಯನ್ನು ನಾನು ಕಟ್ಟುತ್ತಾ ಇದ್ದೇನೆ, ನೀವು ಎದುರಾಗಿ ಬರುವಂಥ ವೈರಿಗಳನ್ನ ಸಂಹರಿಸಿ ಅಂತ ಹೇಳಿದ್ರಲ್ಲ, ಇದಕ್ಕೇನು ಮಾಡುವುದು?
ಆಹಾ ಆಹಾ. ಮಾವ, ಅಕ್ಕ ನೋಡು, ಗುರುಗಳಾಗಿರುವಂತೆ ಯಾವ ದ್ರೋಣಾಚಾರ್ಯರು ಅತಿರಥರು, ಮಹಾರಥರು, ಷಡುರಥಾದಿಗಳನ್ನು ಒಡಗೂಡಿಕೊಂಡು, ಆನೆಗಳು, ಒಂಟೆಗಳು, ಕುದುರೆಗಳನ್ನು ಒಡಗೂಡಿಕೊಂಡು ಚಕ್ರ ಎಂಬುದ ಕೋಟೆಯನ್ನು ಬಂಧಿಸುತ್ತಿದ್ದಾರೆ.
ಬರಲಿ ಬರಲಿ.
ಆ ಕೋಟೆಯ ಬೆಂಗಾವಲಿಗೆ ದಳಪತಿಯಾಗಿ ನಿಲ್ಲಿಸಬೇಕೆಂಬುದಾಗಿ ಅವರೇ ಹೇಳಿಕೊಟ್ಟಿದ್ದಾರೆ. ಯಾರು? ನನ್ನ ತಂಗಿ ಗಂಡನಾದಂಥ ಜಯದ್ರಥ.
ಆಹಾ, ಜಯದ್ರಥ.
ಜಯದ್ರಥ ಬರಮಾಡಿ.
ಆಗಲಿ, ಆತನಿಗೆ
ವಾಮದೇವ ಸಾಂಬ ನುತ ಸಾಂಬ ವಾಮದೇವ ವಾಮ ಕಾವ್ಯ ಆಗಬೇಕು. ವಾಮದೇವ ವಾಮದೇವ ಸಾಂಬ
ಭಾವ
ಭಾವ.
ನನ್ನನ್ನು.
ನಿನ್ನ ಬರಮಾಡಿದ ಸಮಾಚಾರಗಳು ಇನ್ನೇನು ಇಲ್ಲ.
ನೀನು ಚಕ್ರವರ್ತಿ ಆದ ಕಾರಣ ನಿನಗೆ ಸಹಾಯಕ್ಕೆ ನಾನು ಬಂದಿದ್ದೀನಿ.
ಹಾ,
ನನಗೆ ಏನು ವಿಚಾರ ಹೇಳುತ್ತಿರುವೆ?
ನೋಡು, ನಮ್ಮ ಕುಲಗುರುಗಳಾದಂತ ಯಾವ ದ್ರೋಣಾಚಾರ್ಯರು ಚಕ್ರೆಂಬ ಯಾವ ನಳಿನ ಯುಗ, ಶಕಟ ಯುಗ, ಪದ್ಮಯುಗ ಇಂತಿಂತ ಯುಗಗಳನ್ನ ಚಕ್ರ ಎಂಬುದು ಕೋಟೆಯನ್ನು ಕಟ್ಟಿದ್ದಾರೆ. ಅದಕ್ಕಾಗಿ ನೀನು ಕೋಟೆಯ ಬಾಗಿಲು ನಿಂತುಕೊಂಡು ಪಾಂಡವರ ಕಡೆಯಿಂದ ಯಾರಾದರೂ ಬಂದಿದ್ದೀಯಾದರೆ ಹೊಡೆದೋಡಿಸಬೇಕು ಭಾವ.
ಆಗಬಹುದು. ಹಾ ಚಕ್ರವರ್ತಿ ದುರ್ಯೋಧನ, ನೋಡು, ಚಕ್ರಯುಗದ ಕೋಟೆಯನ್ನ 7 ಸುತ್ತಿನ ಕೋಟೆಯನ್ನು ಕಟ್ಟಿದ್ದೀನಿ.
ಗುರುಗಳೇ, ಹಾ ದ್ರೋಣಾಚಾರ್ಯರೇ, ಆಹಾ,
ಕಟ್ಟಿದ ಬಾಗಿಲಲ್ಲಿ ನಿಲ್ಲಿಸಬೇಕಾದ ಯಾರನ್ನು ನಿಲ್ಲಿಸ್ತಿರುವೆ?
ನೋಡು, ನನ್ನ ತಂಗಿ ಗಂಡನಾದಂತ ಜಯದ್ರಥನನ್ನು ಭಾವನನ್ನು.
ಆಹಾ, ಓಹೋ, ನಿನ್ನ ಪ್ರೀತಿಯ ಭಾವನನ್ನ ಬಹಳ ಸಂತೋಷ.
ಹಾ
ಆಗ ನಡೆಯಿರಿ, ನಡೆಯಿ, ನಾವಿಲ್ಲಿ ಹೋಗೋಣ ಅಂತ ಬನ್ನಿ.
ಹಾ ನಡಿ. ಏ ಸೇವಕ, ಇಲ್ಲಿ ಬಾ. ಪಾಂಡವರಲ್ಲಿ ಮಧ್ಯಪುತ್ರರಾದ ಯಾವ ಅರ್ಜುನನಲ್ಲಿ ನಾಳೆಯೇ ಯುದ್ಧಕ್ಕೆ ಬರಬೇಕೆಂಬುದಾಗಿ ಹೇಳಿ ಕಳಿಸುವ ಕಳಿಸ್ಬೋದು.
ಓಹೋ, ಸಮಸಪ್ತಕರು ಸಮಸಪ್ತಕರು ಕೆಲೆ ಬರ್ತಾ ಇದ್ರು. ಕೌರವೇಶ್ವರ ದುರ್ಯೋಧನ,
ಹಾ ಹಾ ಸ್ನೇಹಿತರೆ,
ಏನು ನಮ್ಮನ್ನು ಕರೆಸಲು ಕಾರಣವೇನು?
ನೋಡು, ಹಿಂದೆ ಆದರೂ ನಿವಾತ ಚೌಕಿ, ತಾಳಕಿ, ಸಂಬರ ಇಂತಿಂತ ದಾನವರನ್ನ
ಕಾಳಿಕೆ ಕೊಂದವರು ಯಾರು?
ಅರ್ಜುನ
ಅರ್ಜುನ ಎಲ್ಲಿದ್ದಾರೆ?
ನೋಡು ಸಮೀಪದಲ್ಲಿಯೇ ಇದ್ದಾನೆ.
ಇಲ್ಲೇ ಇರ್ತೀವರೋ? ಹಾಗಾದರೆ ಭಯಪಡಬೇಡ. ನನ್ನ ಚರುಕ್ರಿಯನ್ನು ದೂತನನ್ನು ಕಳುಹಿಸಿ ತಕ್ಷಣ ಆತನನ್ನು ಸಂಹಾರ ಮಾಡುವ ನಾನಿದ್ದೇನೆ.
ಆಹಾ, ನೋಡು,
ಹೆದರಬೇಡ, ಹೆದರಬೇಡ, ನಡೆ ನಡೆ ಬೇಗ.
ನನಗೂ ಇಲ್ಲಿಯೇ, ನಿನಗೂ ಇಲ್ಲಿಯೇ.
ರಾಜನ
ಎಲ್ಲಿಗೆ ಬರ್ತಾನೆ ಅರ್ಜುನಗೆ?
ಸಂಗಮದೊಳಗೆ
ಬಿಟ್ಟು
ದಾನವನಾದ ಜನಯ್ಯ.
ಇಲ್ಲಿ ಬಾರೋ.
ರಾಜನ
ಕೇಳಿದ ಅರ್ಜುನ,
ಕೇಳಿರೋ ಪಟ್ಟವಳಿರೋ ಯಜ್ಞನಳ್ಳಿಗೆ
ಯಜ್ಞಗಳಿಗಲ್ಲವೋ ಅರ್ಜುನನಿಗೆ.
ಅಜ್ಜ ಅಜ್ಜ ಸಿಕ್ಕವಲ್ಲ ಇಲ್ಲ, ಎಲ್ಲ ಒಂದೋಗಬೇಕು, ಒಂದೇ
ನೀರಾಂಗಣ ಬಿಟ್ಟೀಗ
ಏಡಂಬಲೆ ಕದಿರಿ ಮುಟ್ಟಿ ಈಗ.
ನೀರಾಂಗಣ ಬಿಟ್ಟೀಗ ಶಶಿ ಮೌಲ್ಯ ಕರೆತಾರು ಬೇಗ.
ಬರೀ ಮೂಳೆ ಇರಬೇಡ, ಬರೀ ಮೂಳೆ ಇರಬೇಕು ಕಮಲಣ್ಣ.
ನೀಲಾಂಗಣ
ನೀರಂಬಲಿ ಕದಿರಿ ಮುಟ್ಟು
ಕೃಷ್ಣನು ಮಾತ್ರ ಬೇಡ.
ಅಷ್ಟ ಅಷ್ಟ ಅವನೊಬ್ಬ ಅವನ ಅವನಿಗೆ ಬೇಡ ಅಂತ ಹೇಳ್ಬಿಟ್ಟು.
ಬಹಳ ಮಾಯಾವಿ, ಕಳ್ಳ, ಮಸುವರ್ಣ, ಏನಾದರೂ ತಂತ್ರ ಮಂತ್ರವನ್ನು ಮಾಡಿ ನಮ್ಮನ್ನು ಕೊಲ್ಲಿಸಿ ಬಿಡುವ.
ಅವ್ವ ಅವ್ನು ಬೇಡ, ನಾನೇ ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ.
ಹೋಗಿ ಬೇಗ.
ಬಾನು ಸುಧಾ ಕರ ಬಾನು ಸುಧಾಕರ ಮಾತುರನಯ
ನಯನ ಬಾನ ಸುಧಾಕರ ಬಾಸುರ ನಯನ
ಬಾಬಾ ಬಜ ಸುರಾಚಾರ
ಹರ ಗಂಭೀರ
ಉಪಮಾನ ಗಂಭೀರ
ಬಾಬಾ ಬಜ
ತೇಜೋ ನಿಲಯ ಓ ಮಾಧವ
ಬಾಲೆಯೋ
ತೇಜೋ ನಿಲಯ.
ಬಾಬಾ ಬಜ ಬಾಲೆಯೋ ಅಸನ್ಮುಖ ತ್ರೈಲೋಕದಂತೆ ಕಳಕಳಾಯಿಸಿಕೊಂಡು ಬಂದು ನಿಂತಿರುವಂತಹ ತಾವಧಾರಿಯಾರಾದ ಭಾರ್ಗವತಿ.
ಭಲೆ ಚೋಪ್ದಾರ್. ಪಾಂಡು ನೃಪೋತ್ತಮರಲ್ಲಿ
ವ್ರತಘಟಿತ ತಟಘಟಿತ ಮೃಧಮನಂ ತಿಲುಕ ನಂದಿಸುವ
ಪಾಂಡು ನೃಪೋತ್ತಮರಲ್ಲಿ ಹಿರಿಯವನು ಯಾರೆಂಬುದಾಗಿ ನೀನು ಭಾವಿಸಿರುವೆಯಾ?
ಓ ಪಾಂಡ ಮತದಾದಂತ ಓ ಜ್ಯೇಷ್ಠ ಯಾರು? ಧರ್ಮರಾಯ.
ಹೌದು ಹೌದು.
ಆತನ ಮಾತಂತಿರಲಿ
ಆ ಧರ್ಮರಾಜನ ಮಾತಂತಿರಲಿ, ಆತನ ಅನುಜನಾರೆಂಬುದೇ ಭೀಮಾ ಅರಿಪುಗಳ ನಿರ್ನಾಮ.
ಭೀಮಸೇನ.
ಅವರ ಮಾತುಗಳು ಹಾಗ ಅನಂತರ ಇರಲಿ, ಆತನ ಮಾತು ಅವನ ಅನುಜನಾರೆಂಬುದಾಗಿ ಬಲ್ಲೆ.
ಇದು ಕಲಿಪಾತ್ರನಾದ ಅರ್ಜುನನು ಕಲಿಕಿರೀಟಿಯು.
ಅರ್ಜುನ, ಧನಂಜಯ, ಅರ್ಜುನ, ಪಾರ್ಥ, ಫಲುಗುಣ ಇಂತಿಂತ ದಶನಾಮಗಳನ್ನು ಉಳ್ಳಂತ ಈ ಗಾಂಡೀವಿ ಆದಂತ ಧನಂಜಯ ಎಂಬುದಾಗಿ ತಿಳಿಯುವ ನಾವು ಸಾರಥಿ ನಿನಗೆ ಯತ್ನಿಸುತ್ತಾ ಇದ್ದೀನಿ ಮುತ್ತಿನ ಆರತಿ.
ಮಹಾರಾಜ, ತಾವು ರಾಜಸ್ಥಾನಕ್ಕೆ ಬಂದ ಸಮಾಚಾರವೇನು?
ಯಾರೋ ದುರನಾದಂಥ ಕರಚರನು ಬೋರ್ಗಲ್ಲಿದ್ದುಕೊಂಡು ಹೋಗಿದ.
ಅದಿರಲಿ, ಕುರುಕ್ಷೇತ್ರ ಆ ದುರ್ಯೋಧನನ ಮಾತನ್ನು ಕೇಳಿಕೊಂಡು ಯಾರೋ ತಾಂತ್ರಿಕ ಬಂದು ನಿಮಗೆ ಹೇಳಿದರು ಏನೆಂದು
ಹೌದೌದು, ನಮ್ಮ ಗುರುಗಳಾದಂಥ ಯಾವ ದ್ರೋಣಾಚಾರ್ಯರು ಶರಪಂಡಿತರು ಚಕ್ರ ಎಂಬುದ ಕೋಟೆಯನ್ನು ನಿರ್ಮಾಣ ಮಾಡಿರುವರಂತೆ, ಅದಕ್ಕಾಗಿ ನಾಳೆಯೇ ಬರಬೇಕೆಂಬುದಾಗಿ ಹೇಳಿ ಹೋಗಿದ್ದಾರೆ.
ಶರಪಂಡಿತರು. ಅದಕ್ಕಾಗಿ ಇದಕ್ಕೆ ತಮ್ಮ ಇಷ್ಟ
ಹೋಗಬೇಕು, ಯುದ್ಧಕ್ಕೆ ಹೋಗಬೇಕು. ಗುರುಗಳು ನನಗೆ ವಿದ್ಯಾಭ್ಯಾಸ ಕಲಿಸುವಂತೆ ಯಾವ ದ್ರೋಣಾಚಾರ್ಯರು ಹೇಳಿದ ಕೆಲಸದ ಮೇಲೆ ಹೋಗಲೇಬೇಕೆಂಬುದಾಗಿ ಹೇಳಿದ್ದೇನೆ. ಇದಕ್ಕಾಗಿ ಅಲ್ಲಿ ಯಾರು ಬರುವಂತ ಕಾಣ್ತಿರೋದಲ್ಲ.
ನವ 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 ನವ
ಯಾರು?
ನಾನು ಪರಕಾರ
ಹಾ, ಪ್ರಭಾಕರನೇ. ಹೇ, ಪ್ರಭಾಕರ ಎಂಬುದಾಗಿ ಹೇಳಿದ್ಯಾದ್ರೆ ಸೂರ್ಯದೇವನಿಗಾಯ್ತಲ್ಲ,
ಅವನ್ ದೊಡ್ಡಪ್ಪ ಅಲ್ವ ನಾನು.
ನೀನು ದೊಡ್ಡಪ್ಪನೇ.
ನೋಡಿ ಇಲ್ಲಿ ಕೇಪು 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 ದುಡ್ಡು ಈಚೆ
ಹಾ, ನಿನ್ನ ಯಾವ ಪಟ್ಟಣ?
ನಮ್ಮ ಪಟ್ನ ದೂರ
ಹಾ, ದೂರವೇ, ದೂರ ದೇಶವೇ.
ದೇವಲೋಕದ ಪಕ್ಕದಲ್ಲದಲ್ಲ, ಹಿರಣ್ಯ ಲೋಕ.
ಹಾ ಹಾ ಹಾ,
ಯೋ ಈರಕ್ಕೆ ಹಾಕ್ಬಿಡ್ತಾವ, ಸ್ವರಕ್ಕೆ ಹಾಕ್ಬಿಟ್ಟಿದ್ದೇನೆ.
ಹಿರಣ್ಯಾಲೋಕ, ಸ್ವರ್ಗಲೋಕದ ಬಳಿಯಲ್ಲಿ ಹಿರಣ್ಯಾಲೋಕವೇ. ನೀನು ಬಂದ ಸಮಾಚಾರಗಳೇನು?
ನಮ್ಮ ರಾಜ ನಿನಗೆ ರಣಾಂಗಣ ಗರಗರ ಮಾಡಕ್ ಕರ್ಕೊಂಬ ಅಂದವನು.
ಹಿಂದೆ ನಾನಾದರೂ ಬಂದು ನಿಮ್ಮ ತಂದೆಗಳಾದಂತ
ಕುಕ್ಕೆ ಕುಟ್ಟಿ ಹಿಂದೆ ನಿವಾಸ ಕವಿತೆಗಳು ಕಾಯಿ ತೀರಿ ನಿನ್ ಕೊಂದು ತಿಂತಲ್ಲ, ಅಕ್ಕೆ ಅವನು ದುಡ್ಡು ತಿಳ್ಕೊಂಡು ಹೇಳ್ಕೊಂಬಂದವನು.
ಹಾ ಅವರ ಮಕ್ಕಳು ನೀವು ಎಷ್ಟು ಜನ ಇರ್ತೀರಿ ಬಿಡಿ?
ಏನು ಅಪಾಯ ಇಲ್ಲ, ಜಾಸ್ತಿ ಜನ ಇಲ್ಲ,
ಹಾ,
100.
100 ಜನ ಮಾತ್ರ ಅಷ್ಟೇಯೋ? 100 ಮಂದಿಗಳು ನಿವಾತ ಕೌತಿಯ ಮಕ್ಕಳು, 100 ಜನ ಸಮಸಪ್ತಕರು.
ಓ ಓ ಅಕ್ಕ ಕುತ್ತೆ ಮಾಡಕ್ ನೀನ್ ಕರ್ಕೊಂಬ ಅಂದವನು.
ಹಾ, ಯಾವತ್ತು? ನಾಳೆಯೋ ನಾಡಿದೋ?
ಯೋ ಆಗಲ್ಲ, ಬೆಳಿಗ್ಗೆ ಬಂದ್ಬಿಡ್ಬೇಕು.
ಆಮೇಲೆ ಆಮೇಲೆ ಆ ನಿನ್ನ ಜೊತೆ ಯಾರ್ಯಾರು ಬರ್ತಾರಲ್ಲ ಅವರೆಲ್ಲ ಬಂದ್ರು ಬರಲಿ.
ಹಾ ಹಾ
ಅದೇನು ಅರ್ಶನ ಅಂತ ಅವನು ಅರ್ಶನ
ಹಾ ಹಾ ನನ್ನ ಭಗವಂತನಾದಂತ ಯಾವ ಕೃಷ್ಣ ಪರಮಾತ್ಮ.
ಕರ್ಗ ಬಂತಲ್ಲ ಯೋ ಇಲ್ಲ ಭಾಗ ಭಾಗ ಮಾಡ್ಕೊಂಬರಲ್ಲ, ಅರ್ಶನ ಬರ್ತೇನಂತೆ.
ಹಾ ಹಾ ಯಾರು ಆಗ್ಲಿ
ಅವನೊಬ್ಬ ಬೇಡ ಬೇಡ. ಇನ್ನು ಬಾಕಿ ಬೇಕಾದ್ರೆ ಚಂಗುಲ್ ಕುರುಗಳು ಎಷ್ಟು ಹಣ ಕರ್ಕೊಂಬ.
ಬರುತ್ತೇನೆ ನಡೆಯಪ್ಪ.
ಹಾಂ ಹಾಂ ಮಾಡೋಣ ಬರ್ತೀನಿ.
ಹಾ ಸರಿ. ಕೃಷ್ಣ ವಾಸುದೇವ ಪರಮಾತ್ಮ ಭಗವಂತ, ದ್ರೋಣಾಚಾರ್ಯರ ಮಾತುಗಳಿಂದ ಸೇವಕನು ಈ ದಿವಸವೇ ಬಂದು ಹೇಳಿ ಹೋಗಿದ್ದಾನೆ, ನಾಳೆಯೇ ಬರಬೇಕು ಯುದ್ಧಕ್ಕೆ ಎಂಬುದಾಗಿ. ಈ ನಿವಾಸ ಕೌಶಿಕರ ಮಕ್ಕಳಾದಂಥ ಸಂಸಪ್ತಕರು ನಾಳೆಯೇ ಬರಬೇಕು ಎಂಬುದಾಗಿ ಹೇಳಿದ್ದಾರೆ. ಈ ಸಂಗ್ರಾಮದಲ್ಲಿ ಯಾವತ್ತು ಎತ್ತ ಹೋಗಿದ್ದಾದರೆ ಶುಭ, ಎತ್ತ ಹೋಗಿದ್ದಾದರೆ ಅಶುಭ ಎಂಬುದಾಗಿ ಅರ್ಥವಾಗುವುದಿಲ್ಲ. ಎಲ್ಲಿಗೆ ಎಲ್ಲಿರ್ತೇವೆ ಭಗವಂತ ಕೃಷ್ಣ?
ಹಾ ಅರ್ಜುನ ಬಂದನೋ ಬಂದನು.
ಶ್ರೀಹರಿಯ ದೂತುರ
ಲೋಕನಾಯಕ ಲೋಕನಾಯಕ
ಚಕ್ರಧಾರೆಯು ಬಂದ ಗೋವಿಂದ, ಚಕ್ರಧಾರೆಯು ಬಂದ ಗೋವಿಂದ,
ಭಕ್ತರ
ಪಾಲುವಾರುತೆಯ
ಮೋಕ್ಷ ಪ್ರದಾಯಕ
ಚಕ್ರಧಾರೆಯು ಬಂದ ಗೋವಿಂದ, ಚಕ್ರಧಾರೆಯು ಬಂದ ಗೋವಿಂದ.
ಹಾ ಅರ್ಜುನ, ಧನಂಜಯ, ಸೇತುವಾಹನ, ಕಲಿವಿ ವಸ್ತು, ವಿಜಯ ಕೃಷ್ಣ, ಸವ್ಯಸಾಚಿ, ಗಾಂಡೀವಿ, ಫಲಗುಣ ಇಂಥ ನಾಮಾಂತ ಪಡೆದಿರುವ ಅರ್ಜುನನೇ, ನನ್ನನ್ನು ಇಷ್ಟು ಕರೆಸಲು ಕಾರಣವೇನು?
ಪರಮಾತ್ಮ ಬಂದಿಯ ಜನಾರ್ದನ ನಮಸ್ತೆ. ಪರಮಾತ್ಮ, ತಿಳಿದು ತಿಳಿಯದವನಂತೆ ಕೇಳುತ್ತಿರುವೆಯಲ್ಲ ವಾಸುದೇವ.
ಏಕೆ?
ಪರಮಾತ್ಮ, ಗುರುಗಳಾದಂತೆ ಯಾವ ದ್ರೋಣಾಚಾರ್ಯರು ನಾಳೆಯ ಯುದ್ಧಕ್ಕೆ ಬರಬೇಕೆಂಬುದಾಗಿ.
ವಾರಿಣಿ ದೇವಿ ಶಾಪಕ್ಕೋಸ್ಕರವಾಗಿ ನಾನಾದರೂ ಹುಟ್ಟುವುದು ಸಾಯುವುದು, ಹುಟ್ಟುವುದು ಸಾಯುವುದು ದಶ.